ಸೀರೆ ಉಟ್ಟ ತಕ್ಷಣ ಅವಳು ಒಳ್ಳೆಯವಳು, ಚೂಡಿದಾರ ಹಾಕಿದ್ರೆ ಅವಳು ಕೆಟ್ಟವಳು, ಅದು ಅವಳ ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು. ಸೀರೆ ಉಟ್ಟ ತಕ್ಷಣ ಒಂದು ಹೆಣ್ಣಿನ ಶೀಲ ಅಳಿಬೇಡಿ. ದೇಶ ಸೇವೆ ಮಾಡದೆ ದೇವ ಸೇವೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ದೇವದಾಸಿ ಪದ್ಧತಿ ಅಂತ ಶುರು ಮಾಡಿದ್ರು, ಅದರ ಮೂಲ ಎಲ್ಲಿದೆ? ಅದಿದೆಯಾ ಶಾಸ್ತ್ರದಲ್ಲಿ ದೇವದಾಸಿ ಪದ್ಧತಿ ಉಂಟ? ನಂಗೆ ಗೊತ್ತಿಲ್ಲ. ಆ ಪದ್ಧತಿ ಶುರು ಮಾಡಿದ್ರು. ಬಾಳೆಲೆ ಮೇಲೆ ಗುರುಳು ಸೇವೆ ಶುರುವಾಗಿದ್ದು ಯಾವಾಗ? ಸನಾತನ ಧರ್ಮದಲ್ಲಿ ನಾನು ನೋಡ್ಲಿಲ್ಲ, ನಾನು ಓದಿದ್ದು ವೇದ ಗ್ರಂಥದಲ್ಲೆಲ್ಲ ಇಲ್ಲ. ಹೀಗೆ ಶುರು ಮಾಡಿತ್ತು. ಹಿಂದೆ ಗುರುಗಳು ಬಾಳೆಲೆ ಎತ್ತಿಸ್ತಿದ್ರು ನಮ್ಮ ಹತ್ರ, ಯಾಕೆ ಅಹಂಕಾರ ಬಿಡಿ ಫಸ್ಟ್ ಅಂತ. ಗಾಂಧೀಜಿ ಮಾಡಿಸ್ತಿದ್ರು ಕಸ ಹೊಡಿ ಬಾಳೆಲೆ ಎತ್ತು, ಯಾಕೆ ನಿನ್ನ ನಿನ್ನೊಳಗೊಂದು ಉಂಟಲ್ಲ ನಾ ದೊಡ್ಡ ಜನ ಅಂತ, ಅದು ಹೋಗ್ಲಿ, ಸೇವೆ ಮಾಡಿದ್ರೆ ಹೋಗ್ತದೆ. ದೇಶ ಸೇವೆ ಮಾಡದೆ ದೇವ ಸೇವೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವ್ ಹೇಳುದು ಫಸ್ಟ್ ರಾಷ್ಟ್ರಭಕ್ತಿ, ಫಸ್ಟ್ ಸ್ವಭಕ್ತಿ, ಮಾತೃಭಕ್ತಿ, ಗೋಭಕ್ತಿ, ದೇಶಭಕ್ತಿ, ರಾಷ್ಟ್ರಭಕ್ತಿ, ಆಮೇಲೆ ರಾಮಭಕ್ತಿ. ಇದು ಲಾಜಿಕಲಿ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್, ಕೊನೆಗೆ ಅಲ್ವಾ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಹಾಗೆ ಅಲ್ಲ, ಹಾಗೆ ಅಲ್ಲ ಅವ್ರದ್ದು ಫಸ್ಟು ಆಟ ಪಾಠ ಮನೇಲಿ ಆಡ್ತಾನೆ, ಮನೇಲಿ ಜವಾಬ್ದಾರಿಯಾಗಿ ಬದುಕಿ ಬದುಕಣ್ಣ ಅಂತ. ಅದಾದ ಮೇಲೆ ಸ್ವಲ್ಪ ಜ್ಞಾನ ಕಲಿ, ಕೋರ್ಸ್ಗಳಿಗೆಲ್ಲ ಸೇರ್ಕೊ, ಶಾಸ್ತ್ರ ಅಧ್ಯಯನ ಮಾಡು, ಆಮೇಲೆ ಮಣ್ಣಿನ ಕೆಲಸ ಮಾಡು, ನೆಲದಲ್ಲಿ ಕೂರುವುದು ಕಲಿ, ಸ್ವಲ್ಪ ಬಗ್ಗು ಚೂರು, ಆರೋಗ್ಯವು ಸರಿ ಹೋರುತ್ತೆ, ಟೆಂಕಾರನು ಬರೋದಿಲ್ಲ. ಹಾ ಅಲ್ವಾ? ನೋಡಿ, ಅವರ ಬೈಠಕ್ ದಿನ ಪ್ರಧಾನಿ ಆದ್ರೂ ಕೆಳಗೆ ಕೂತಿರ್ತಾರೆ, ಬೈಠಕ್ಕಿನ ಹೆಡ್ ಮಾತ್ರ ಮೇಲಿರ್ತಾರೆ. ಅರ್ಥ ಏನು? ಒಂದು ಸಿಸ್ಟಮ್ಯಾಟಿಕ್ ಆಗಿ ಹೋಗು ನೀನು. ವ್ಯಾಯಾಮ ಮಾಡಬೇಕು. ಗುರುಕುಲದಲ್ಲಿ ತಣ್ಣೀರು ಸ್ನಾನ, ಬಿಸಿ ಗೀಸರ್ ಹಾಕೊಡಲ್ಲ, ಹೊಳೆಯಲ್ಲಿ ಸ್ನಾನ ಮಾಡಬೇಕು. ನೇಚರ್ ಜೊತೆಗೆ ಒಂದಾಗು ನೀನು, ನೇಚರ್ ಬೇರೆ ಅಲ್ಲ. ಹಾಗೆ ಬೆಳೆದೊಂದು ಹುಡುಗ ಪ್ರಬುದ್ಧ ಆಗ್ತಾನೆ, ಅನುಭವದಿಂದ ಪ್ರಬುದ್ಧ ಆಗ್ತಾನೆ. ನೀವು ನಿಮ್ಮ I C I C ಸ್ಕೂಲಲ್ಲಿ ಏನ್ ಮಾಡ್ತೀರಿ? ಮೊಬೈಲಲ್ಲಿ ಹಾಕಿ ತೋರ್ಸೋದು, ಎಂತ ಹೇಳೋದು, ವಿಡಿಯೋ ತೋರ್ಸೋದು, ಇದು ಆನೆ, ಇದು ಸಿಂಹ. ಹಾ ಗುರುಕುಲ ಸಿಸ್ಟಮ್ ಅಲ್ಲಿ ಏನ್ ಮಾಡೋದು? ಸಿಂಹವನ್ನೇ ತೋರ್ಸೋದು, ತಗೊಂಡೋಗಿ ನೋಡು. ಆ ಅನುಭವ ಜಾಸ್ತಿ, ಈ ಅನುಭವ ಜಾಸ್ತಿ, ಆ ಅನುಭವ ಜಾಸ್ತಿ. ಒಂದು ಹೆಣ್ಣನ್ನು ಮನೇಲಿ ಹಾಗೆ ಬೆಳಿಲಿಕ್ಕೆ ಬಿಡ್ಬೋದಲ್ಲ. ಈಗಿನ ಊರಲ್ಲಿ ಹೆಣ್ಣುಗಳ ಬಗ್ಗೆ ಎಷ್ಟು ಕೆಟ್ಟ, ಅವಳೊಂದು ಸಣ್ಣ ಡ್ರೆಸ್ ಹಾಕಿದ್ರೆ ಅವಳು ಸರಿ ಇಲ್ಲ. ನಾವು ಒಂದ್ ಹೇಳೋದು, ಸೀರೆ ಉಟ್ಟ ತಕ್ಷಣ ಒಂದು ಹೆಣ್ಣಿನ ಶೀಲ ಅಳಿಬೇಡಿ. ಹ್ಮ್ ಸೀರೆ ಉಟ್ಟ ತಕ್ಷಣ ಅವಳು ಒಳ್ಳೆಯವಳು, ಚೂಡಿದಾರ ಹಾಕಿದ್ರೆ ಅವಳು ಕೆಟ್ಟವಳು, ಅದು ಅವಳ ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು.
ಲಿಂಗನ ಇಟ್ಕೊಂಡು ಪೂಜೆ ಮಾಡ್ತಾರಲ್ಲ, ಅದು ಮುಂಚೆಯಿಂದಲೂ ಇತ್ತ ಅಥವಾ ಈಗ ಜನಗಳು ಮಾಡ್ಕೊಂಡಿದ್ದ?
ಶಿವಲಿಂಗವನ್ನ ಶೈವ ಪದ್ಧತಿಯನ್ನು, ಶೈವ ಸನಾತನವನ್ನ ನಾಲ್ಕು ಸ್ಪ್ಲಿಟ್ ಮಾಡಿ ನೋಡಿದ್ರೆ, ಒಂದು ಶೈವಿಸಂ, ಇನ್ನೊಂದು ಶಾಕ್ತ ಉಪಾಸನೆ, ಒಂದೇ ಪರಬ್ರಹ್ಮ ಬೆಳಕನ್ನ ಒಂದೊಂದು ರೀತಿ ಉಪಾಸನೆ ಮಾಡುದು. ಇನ್ನೊಂದು ಗಾಣಪತ್ಯ ಉಪಾಸನೆ, ಇನ್ನೊಂದು ವೈಷ್ಣವ ಉಪಾಸನೆ. ಇದನ್ನು ಮನೆಯಲ್ಲೇ ಲಾಜಿಕಲ್ಲಿ ಹೇಳ್ತೀನಿ. ಅಮ್ಮನಲ್ಲಿ ದೇವರನ್ನು ನೋಡುದು ಶಾಕ್ತ ಉಪಾಸನೆ. ಅಮ್ಮನಿಗೆ ಏನಿಷ್ಟ? ಬಳೆ, ಸೀರೆ, ಮಲ್ಲಿಗೆ ಹೂವು, ಅಲಂಕಾರ. ಅವಳನ್ನು ಹೊಗಳಿದ್ರೆ ಅವಳಿಗೆ ಖುಷಿ ಆಗ್ತದೆ, ಅವಳ ಹತ್ರವೇ ಇದ್ರೆ ಖುಷಿ ಆಗುತ್ತೆ. ಇದನ್ನೇ ದೇವಿ ಪಾರ್ವತಿ ಅನ್ಕೊಳ್ಳಿ, ಶಕ್ತಿ. ಶಿವ ಶೈವ ಉಪಾಸನೆ, ಶಿವ ಧರ್ಮಿಷ್ಠ, ಅವನಿಗೆ ನಿಮ್ಮ ಈ ಅಲಂಕಾರ ಎಲ್ಲ ಇಷ್ಟ ಅಲ್ಲ, ನೀನ್ ಹೆಂಗ್ ನಡ್ಕೊಳ್ತಿ? ಅಪ್ಪ ಮಕ್ಕಳ ಹತ್ರ ಅಪೇಕ್ಷೆ ಪಡುವುದೇನು ಅಲಂಕಾರನ? ಸರಿ, ಮಾರಕ್ ತೆಗಿ, ಮರ್ಯಾದೆ ತೆಗಿಬೇಡ ನಂದಂತ. ಅದು ಧರ್ಮ ಉಪಾಸನೆ. ಇದು ಶಿವನ ಉಪಾಸನೆ. ವೈಷ್ಣವ ಉಪಾಸನೆ ಸೇವೆ. ವೈಷ್ಣವ ಉಪಾಸನೆಯಲ್ಲಿ ಸಿಟ್ಟು ಎಲ್ಲ ಕಮ್ಮಿ. ನಿಜವಾದ ವೈಷ್ಣವನಿಗೆ ಸಿಟ್ಟು ಬರಬಾರ್ದು. ಎಲ್ಲರಲ್ಲೂ ವಿಷ್ಣುವನ್ನು ನೋಡೋನು. ಲೋಕವೇ ವಿಶತೀತಿ ವಿಷ್ಣು, ಇಡೀ ಜಗತ್ತು ನಾರಾಯಣಮಯ ಅಂತ ನೋಡೋನು ವಿಷ್ಣು ಉಪಾಸನೆ, ಸೇವೆ ಬಂತಲ್ಲಿ. ಗಣಪತಿ ಉಪಾಸನೆ ಗಣಪತಿ ಹಿಡಿದು ಮನೇಲಿರೋ ಮಗುವನ್ನು ಖುಷಿ ಪಡಿಸಿ ಮಗುವಲ್ಲಿ ದೇವರನ್ನು ನೋಡುದು. ಮಗುಗೇನಿಷ್ಟ? ಅಲಂಕಾರಿಕ ವಸ್ತುವ, ಪಾನಿಪುರಿ, ಮೋದಕ, ಒಳ್ಳೆ ಹಾಡು ಹಾಕಿ ಕೊಟ್ಟು ವಿಡಿಯೋ ಗೇಮ್ ಕೊಟ್ರೆ ಗಣಪತಿ ಖುಷಿ ಆಗ್ತದೆ. ಗಣಪತಿಗೆ ಏನ್ ಇಡ್ತೀರಿ? ಮಕ್ಳಿಗೆ ಇಡುವುದೇ ಇಡೋದು. ಏನು? ಸುಮಾರು ತಿಂಡಿ. ಮೂಲಾಧಾರ ಅಂದ್ರೆ ಮಗು, ಸಹಸ್ರಾರ ಅಂದ್ರೆ ಬೆಳೆದ ದೊಡ್ಡವನಾದವನು. ಹ್ಮ್ ಇಲ್ಲಿಂದ ಹೃದಯ ಗ್ರಂಥಿಗೆ ಬಂದವನು ಪ್ರಬುದ್ಧಾಗಿ ಬಿಡುಗಡೆ ಆದವನು. ನೋಡಿ, ಒಂದು ಲಾಜಿಕ್ ಸಿಗ್ತದೆ ನಿನ್ನ ಡೈಲಾಗಿಂದ. ಇದು ಮಗು, ಜೀವ ಇಲ್ಲಿ ಮಗುವಿನ ಸ್ವರೂಪ. ಮೂಲಾಧಾರ ಗಣಪತಿ ಇರೋ ಅಥರ್ವ ಶೇಷ ಹೇಳ್ತದೆ, ತುಮ್ ತ್ವಮ್ ಮೂಲಾಧಾರ ಸ್ಥಿತೋಸಿ. ಸಹಸ್ರಾರದಲ್ಲಿ ಅವ ತಂದೆ ಆದ ಶಿವಾದ, ಶಿವಾದವ ಸ್ವಯಂ ತನ್ನನ್ನು ಲಯ ಮಾಡಿ ಬೆಳಕಾದ ಈ ಭಾಗಕ್ಕೆ ಬರ್ತದೆ. ಮಗ, ತಂದೆ, ಅಜ್ಜ, ಮತ್ತೆ ಅಜ ಬಿಡುಗಡೆ ಆದ.